ವಾರದ ಕತೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಸಂಜೆ 4:45. ಇದು JSS radio ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.
ಆತ್ಮೀಯರೇ, ದೇಶ ವಿಭಜನೆ ಸಂದರ್ಭದಲ್ಲಿ ಬರಿಗೈಯಲ್ಲಿ ಭಾರತಕ್ಕೆ ಬಂದ 24ರ ವ್ಯಕ್ತಿಯೊಬ್ಬರು ತಮ್ಮ 92ರ ಪ್ರಾಯದಲ್ಲಿ ಮೃತಪಟ್ಟಾಗ 40,000 ಕೋಟಿ ದೊಡ್ಡ ಸಾಮ್ರಾಜ್ಯನ ಬಿಟ್ಟು ಹೋದ ಅಪರೂಪದ ಸಾಧನೆಯ ಕಥೆ ಇದು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸೈಕಲ್ ಚೈನ್ ಮಾರಾಟದಿಂದ ಪ್ರಾರಂಭಿಸಿ ಹಂತ ಹಂತವಾಗಿ ಮೇಲೇರುತ್ತಾ ಜಗತ್ತಿನ ಅತಿ ದೊಡ್ಡ ದ್ವಿಚಕ್ರ ವಾಹನ ತಯಾರಿಕಾ ಕಂಪನಿಯಾದ ಹೀರೋ ಮೋಟೋಕಾರ್ಪ್ನ ಸಂಸ್ಥಾಪಕ, ಭಾರತದ ದ್ವಿಚಕ್ರ ವಾಹನ ಉದ್ದಿಮೆಯ ಜನಕ ಎಂದೇ ಕರೆಸಿಕೊಂಡಿರುವ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್. ಕಾಲೇಜಿಗೆ ಹೋಗದೆ ಕಾಲೇಜಿನ ಪಠ್ಯದಲ್ಲಿ ಪಾಠವಾದ ಇವರು ನಿಜಕ್ಕೂ ಹೀರೋ ನಂಬರ್ 1 ಎಂದೇ ಕರೆಯಬಹುದಾದ ವ್ಯಕ್ತಿ. 1923ರ ಜುಲೈ 1ರಂದು ಅವಿಭಜಿತ ಭಾರತದ ಈಗ ಪಾಕಿಸ್ತಾನದಲ್ಲಿರುವ ಕಮಾಲಿಯಲ್ಲಿ ಜನಿಸಿದರು. ದೇಶ ವಿಭಜನೆ ನಂತರ ಅಮೃತಸರಕ್ಕೆ ಬಂದರು. ಗೌರವಯುತವಾಗಿ ಜೀವನ ನಡೆಸಲು ಒಂದು ವ್ಯವಹಾರ ಮಾಡುವುದು ಅವರ ತಕ್ಷಣದ ಗುರಿಯಾಗಿತ್ತು. ಬಡವರಿಗೆ ಕಡಿಮೆ ಬೆಲೆಯ ಸಾರಿಗೆ ವ್ಯವಸ್ಥೆ ಮಾಡುವುದು ಅವರ ಕನಸಾಗಿತ್ತು. ಆದರೆ ದೊಡ್ಡ ಪ್ರಮಾಣದ ಕಂಪನಿ ಸ್ಥಾಪಿಸಲು ಹಣವಿರದ ಕಾರಣ ತಮ್ಮ ಸೋದರರಾದ ದಯಾನಂದ್, ಸತ್ಯಾನಂದ್ ಮತ್ತು ಓಂಪ್ರಕಾಶ್ ಜೊತೆ ಸಣ್ಣದಾಗಿ ಸೈಕಲ್ ಬಿಡಿಭಾಗಗಳನ್ನು ಮಾರುವ ಅಂಗಡಿ ಪ್ರಾರಂಭಿಸಿದರು. ಸ್ವಲ್ಪ ಹಣ ಒಟ್ಟುಗೂಡಿದ ಕೂಡಲೇ 1954ರಲ್ಲಿ ಲೂಧಿಯಾನದಲ್ಲಿ ಹೀರೋ ಸೈಕಲ್ ಸ್ಥಾಪಿಸಿದರು. ಕಂಪನಿ ಸೈಕಲ್ ಚೈನ್, ಹ್ಯಾಂಡಲ್ ಮುಂತಾದವುಗಳನ್ನು ತಯಾರಿಸುತ್ತಿತ್ತು. 1956ರಲ್ಲಿ ಪಂಜಾಬ್ ಸರ್ಕಾರ ಸೈಕಲ್ ನಿರ್ಮಿಸಲು ಕಂಪನಿಗಳ ಟೆಂಡರ್ ಆಹ್ವಾನಿಸಿದಾಗ ಹೀರೋಗೆ ಟೆಂಡರ್ ಸಿಕ್ಕಿತು. ಇದು ಕಂಪನಿಯ ಗೆಲುವಿನ ಯಾತ್ರೆಗೆ ಸಿಕ್ಕ ಬಹುದೊಡ್ಡ ತಿರುವು. ಸರ್ಕಾರದಿಂದ ಸಿಕ್ಕ 6 ಲಕ್ಷ ರೂಪಾಯಿ ಸಾಲದಿಂದ ಸೈಕಲ್ ತಯಾರಿಕೆ ಪ್ರಾರಂಭಿಸಿದರು. ಅತ್ಯುತ್ತಮವಾಗಿ ತಮ್ಮ ಉತ್ಪನ್ನಗಳನ್ನು ರೂಪಿಸುವುದರ ಕಡೆಗೆ ಗಮನಹರಿಸಿದ ಮುಂಜಾಲ್ ಸಹೋದರರು ಶೀಘ್ರವೇ ವರ್ಷಕ್ಕೆ 7,500 ಸೈಕಲ್ ತಯಾರಿಸಲು ಆರಂಭಿಸಿದರು. 1975ರ ವೇಳೆಗೆ ಹೀರೋ ಸೈಕಲ್ ಭಾರತದ ಅತಿದೊಡ್ಡ ಸೈಕಲ್ ತಯಾರಿಕಾ ಕಂಪನಿಯಾಯಿತು.
ವಿದೇಶಗಳಿಗೆ ಇವರ ಸೈಕಲ್ ರಫ್ತಾಗುತ್ತಿತ್ತು. 1986ರಲ್ಲಿ ಜಗತ್ತಿನಲ್ಲೇ ಅತಿದೊಡ್ಡ ಸೈಕಲ್ ತಯಾರಿಕಾ ಕಂಪನಿ ಎಂಬ ಹೆಗ್ಗಳಿಕೆ ಪಡೆಯಿತು. ಗಿನ್ನಿಸ್ ಬುಕ್ನಲ್ಲಿ ಕೂಡ ಇದು ದಾಖಲೆಯಾಯಿತು. ಮುಂಜಾಲ್ ಸಹೋದರರು ಈ ನಂಬರ್ ಗೇಮ್ ಬಗ್ಗೆ ತಲೆ ಕೆಡಿಸಿಕೊಂಡವರೇ ಅಲ್ಲ. ಯಾರೋ ಫೋನ್ ಮಾಡಿ ಅಭಿನಂದನೆ ಹೇಳಿದಾಗಲೇ ಅವರಿಗೆ ವಿಷಯ ಗೊತ್ತಾಗಿದ್ದು. ಇಷ್ಟು ದೊಡ್ಡ ಕನಸು ತಮ್ಮದಾಗಿರಲಿಲ್ಲ. ಕೆಲಸ ಮಾಡುತ್ತಾ ಹೋದಂತೆ ಕಂಪನಿ ಬೆಳೆಯುತ್ತಾ ಹೋಯಿತು ಎಂಬುದು ಅವರ ಮಾತು. ಪ್ರತಿದಿನವನ್ನು ಎಷ್ಟು ಫಸಲನ್ನು ಕಟಾವು ಮಾಡಿದೆ ಎಂಬುದರಿಂದ ಅಳೆಯಬೇಡ, ಎಷ್ಟು ಬೀಜಗಳನ್ನು ಬಿತ್ತಿದೆ ಎಂಬುದರಿಂದ ಅಳೆ ಎಂಬುದು ಮಾತು ಎಷ್ಟು ಸತ್ಯ ಅಲ್ಲವೇ? ಫಲಿತಾಂಶ ಏನೇ ಇರಲಿ, ದಿನವೂ ಮಾಡಬೇಕಾದ ಕೆಲಸವನ್ನು ಏಕಾಗ್ರತೆಯಿಂದ ಮತ್ತು ಪ್ರೀತಿಯಿಂದ ಮಾಡುತ್ತಾ ಹೋದರೆ ಫಲ ಸಿಕ್ಕೇ ಸಿಗುತ್ತದೆ ಎಂಬುದಕ್ಕೆ ಹೀರೋ ಕಂಪನಿಯ ಆರಂಭ ಬೆಳವಣಿಗೆಯೇ ಸಾಕ್ಷಿ. ಕಂಪನಿ ಇಂದು ಪ್ರತಿದಿನ 20,000ಕ್ಕೂ ಅಧಿಕ ಸೈಕಲ್ ತಯಾರಿಸುತ್ತಿದೆ. ಇದು ಕೂಡ ಗಿನ್ನಿಸ್ ದಾಖಲೆಗೆ ಸೇರಿದೆ. ಸೈಕಲ್ ತಯಾರಿಕೆಯಲ್ಲಿ ಯಶಸ್ವಿಯಾದ ನಂತರ ಮೋಟಾರ್ ಸೈಕಲ್ ತಯಾರಿಕೆ ಶುರು ಮಾಡಿತು ಹೀರೋ. ಮೆಜೆಸ್ಟಿಕ್ ಮೊಪೆಡ್ ಕಂಪನಿಯ ಮೊದಲ ದ್ವಿಚಕ್ರ ವಾಹನ 1984ರಲ್ಲಿ ಜಪಾನಿನ ಹೋಂಡಾ ಕಂಪನಿಯ ಜೊತೆ ಒಪ್ಪಂದ ಮಾಡಿಕೊಂಡಿತು. ಹೋಂಡಾ ಕಂಪನಿಯ ಸ್ಥಾಪಕ ಸೋಯಿಚಿರೋ ಗ್ಯಾರೇಜಿನಲ್ಲಿ ಕ್ಲೀನರ್ ಆಗಿ ಕೆಲಸ ಶುರು ಮಾಡಿದವರು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಗಳಿಸಿದ್ದನ್ನೆಲ್ಲ ಕಳೆದುಕೊಂಡು ದಿವಾಳಿಯಾಗಿದ್ದರೂ ಛಲದಿಂದ ಮೇಲೆದ್ದು ಬಂದವರು. ಇಂತಹ ಯಶಸ್ವಿ ಕಂಪನಿ ಹೋಂಡಾ ಜೊತೆ ಹೀರೋ ಸಹಯೋಗ ಭಾರತದ ಅಷ್ಟೇ ಅಲ್ಲ, ಜಗತ್ತಿನ ದ್ವಿಚಕ್ರ ವಾಹನಗಳ ಇತಿಹಾಸದಲ್ಲಿಯೇ ಅತಿ ಯಶಸ್ವಿ ಒಪ್ಪಂದವಾಯಿತು. ಹರಿಯಾಣದ ದಾರುಗೇರದಲ್ಲಿ ತಯಾರಿಕಾ ಘಟಕ ನಿರ್ಮಿಸಲಾಯಿತು. 1985ರಲ್ಲಿ ಹೀರೋ ಹೋಂಡಾ ಸಹಯೋಗದ CD 100 bike ಬಿಡುಗಡೆಯಾಯಿತು. ಸಾಮಾನ್ಯ ಜನರು ಹುಚ್ಚೆದ್ದು ಈ ಬೈಕ್ ಕೊಂಡರು. ಪ್ರತಿ ಮಧ್ಯಮ ವರ್ಗದವರ ಬೈಕ್ ಕೊಳ್ಳುವ ಕನಸು ಹೀರೋ ಹೊಂಡಾ CD 100 ಮೂಲಕ ನನಸಾಗುತ್ತಿತ್ತು. ಭಾರತದ ಮೊದಲ 4 ಸ್ಟ್ರೋಕ್ ಬೈಕ್ ಇದು. Fill it, shut it, forget it, petrol ಟ್ಯಾಂಕನ್ನು ತುಂಬಿರಿ, ಮುಚ್ಚಿರಿ, ಮರೆತು ಬಿಡಿ ಎಂಬ ಜಾಹೀರಾತು ಹೀರೋ ಹೊಂಡಾ ಬೈಕುಗಳ ಮೈಲೇಜಿನ ಕುರಿತು ಕಂಪನಿಗೆ ಇರುವ ವಿಶ್ವಾಸಕ್ಕೆ ಸಾಕ್ಷಿಯಾಯಿತು. ಕಡಿಮೆ ದರ ಮತ್ತು ಉತ್ತಮ ಮೈಲೇಜ್ನಿಂದ ಮಾರಾಟ ಮುಗಿಲು ಮುಟ್ಟಿತು. 1994ರಲ್ಲಿ ಬಂದ ಹೀರೋ ಹೊಂಡಾ ಸ್ಪ್ಲೆಂಡರ್ ಅತಿ ಶೀಘ್ರದಲ್ಲೇ ಹೆಚ್ಚು ಮಾರಾಟವಾಗುವ ಬೈಕ್ ಆಯಿತು. ಇವಲ್ಲದೆ ಹೀರೋ ಹೊಂಡಾ ಬೇರೆ ಬೇರೆ ವಿನ್ಯಾಸದ ಬೈಕ್ಗಳನ್ನು ನಿರ್ಮಿಸಿತು. ಹಳ್ಳಿಯವರು, ನಗರದವರು, ಯುವಕರು, ವಯಸ್ಕರು ಎಲ್ಲರಿಗೂ ಈ ವಿನ್ಯಾಸಗಳು ಇಷ್ಟವಾದವು. ಹೀರೋ ಹೊಂಡಾ ಮನೆ ಮನೆಯ ಮಾತಾಯಿತು.
2000 ಇಸ್ವಿಯಲ್ಲಿ ಜಗತ್ತಿನ ನಂಬರ್ 1 ಸೈಕಲ್ ಮಾತ್ರವಲ್ಲ, ಮೋಟಾರ್ ಸೈಕಲ್ ಕಂಪನಿ ಕೂಡ ಹೀರೋ ಆಯಿತು. 2011ರಲ್ಲಿ ಹೀರೋ ಮತ್ತು ಹೋಂಡಾ ಬೇರೆಯಾದವು. ಹೀರೋ ಮೋಟಾರ್ಕಾರ್ಪ್ ಎಂಬ ಹೆಸರಿನಿಂದ ಹೀರೋ ಕಂಪನಿ ಮುಂದುವರಿಯಿತು. ಈ ಬೇರ್ಪಡುವಿಕೆಯಿಂದ ಹೀರೋ ಕಂಪನಿಗೆ ಧಕ್ಕೆಯಾಗಲಿಲ್ಲ. ಏಕೆಂದರೆ ಪಾಲುದಾರಿಕೆಯಲ್ಲಿ ಹೋಂಡಾಗೆಂದು ಬಿಟ್ಟುಕೊಟ್ಟಿದ್ದ ದೇಶಗಳಲ್ಲೂ ಹೀರೋ ಕಂಪನಿ ವ್ಯವಹಾರ ಸಾಧ್ಯವಾಯಿತು. ಜಗತ್ತಿನ ಹಲವಾರು ದೇಶಗಳಲ್ಲಿ ಹೀರೋ ಮೋಟಾರ್ ಬೈಕ್ಗಳನ್ನು ಕಾಣಬಹುದು. ಹೀರೋ ಮೋಟಾರ್ಕಾರ್ಪ್ ಇಂದು ಭಾರತದಲ್ಲಿ ಅತಿ ದೊಡ್ಡ ಮೋಟಾರ್ ಸೈಕಲ್ ತಯಾರಿಕಾ ಕಂಪನಿ. ಸುಮಾರು ಅರ್ಧಕ್ಕರ್ಧ ಸಂಖ್ಯೆಯ ಭಾರತೀಯರು ಈ ಕಂಪನಿಯ ಬೈಕ್ಗಳನ್ನೇ ಕೊಳ್ಳುತ್ತಾರೆ ಎಂದರೆ ಅದರ ಮಾರುಕಟ್ಟೆಯ ವ್ಯಾಪ್ತಿಯನ್ನು ಅಂದಾಜು ಮಾಡಬಹುದು. ಸರಳವಾಗಿ ಹೇಳಬೇಕೆಂದರೆ ಯಮಹ, ಸುಜುಕಿ, ರಾಯಲ್ ಎನ್ಫೀಲ್ಡ್ ಇವು ಮೂರೂ ಕಂಪನಿಗಳ ಬೈಕ್ ಮಾರಾಟ ಸೇರಿದರೆ ಹೀರೋ ಕಂಪನಿಯ ಸ್ಪ್ಲೆಂಡರ್ ಬೈಕ್ ಒಂದರ ವ್ಯಾಪಾರಕ್ಕೆ ಸಮ. ತಮ್ಮ ಅಪ್ರತಿಮ ಸಾಧನೆಗಾಗಿ ನೂರಾರು ಪುರಸ್ಕಾರಗಳನ್ನು ಪಡೆದ ಪದ್ಮಭೂಷಣ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರು 2015ರಲ್ಲಿ ಮೃತಪಟ್ಟರು. ತಮ್ಮ ತಂದೆ ತಾಯಿಗಳು ಎಂತಹ ಸಂಸ್ಕಾರ ನೀಡಿದ್ದರೆಂದರೆ ಬೇಗನೆ ಶ್ರೀಮಂತರಾಗಲು ಸುಳ್ಳು ಹೇಳುವ, ಮೋಸ ಮಾಡುವ ಕೆಲಸವನ್ನು ತಾವೆಂದೂ ಮಾಡಲೇ ಇಲ್ಲ ಎಂದಿದ್ದರು ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್. ಪ್ರಾಮಾಣಿಕ ಉದ್ದೇಶ, ಬೆಳೆಯುವ ಛಲ, ಹೊಸತನದ ಹುಡುಕಾಟ ಮನುಷ್ಯನನ್ನು ಎಷ್ಟು ಎತ್ತರಕ್ಕಾದರೂ ತಲುಪಿಸುತ್ತದೆ ಎಂಬುದನ್ನು ಸಾಬೀತುಪಡಿಸಿದರು. ಸವಾಲುಗಳು ಬಂದಾಗಲೆಲ್ಲ ಸೋಲಲಿಲ್ಲ, ತಾಳ್ಮೆ ವಹಿಸಿ ಶ್ರಮಿಸಿದರು. ಪ್ರತಿ ಸವಾಲು ಕೂಡ ಕಂಪನಿಯನ್ನು ಇನ್ನಷ್ಟು ಬಲಗೊಳಿಸಿತು. ದಶಕ ದಶಕಗಳ ಪರಿಶ್ರಮದಿಂದ ಕಂಪನಿಯನ್ನು ಈ ಎತ್ತರಕ್ಕೆ ಕೊಂಡೊಯ್ದರು. ಅಷ್ಟೇ ಅಲ್ಲ, ಅವರು ತಮ್ಮ ಮೂಲ ಬೇರುಗಳನ್ನು ಮರೆತಿರಲಿಲ್ಲ. ಆಕಾಶದೆತ್ತರಕ್ಕೆ ಕೊಂಬೆಗಳು ಚಾಚಿ ನಿಂತರೂ ಆಳದ ಬೇರುಗಳನ್ನು ಹೊಂದಿರದ ಮರದ ಆಯಸ್ಸು ಕಡಿಮೆ ಎಂಬುದನ್ನು ಬಲ್ಲ ಮುಂಜಾಲ್ ಎಲ್ಲ ನೌಕರರನ್ನು ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು. ಯಾವ ಸ್ತರದ ಉದ್ಯೋಗಿಯಾದರೂ ನೇರವಾಗಿ ಚೇರ್ಮನ್ ಹತ್ತಿರ ತಮ್ಮ ಸಮಸ್ಯೆ ಹೇಳಿಕೊಳ್ಳಬಹುದಿತ್ತು. ತಮ್ಮ ಕಂಪನಿಗೆ ಸಂಬಂಧಪಟ್ಟ ಎಲ್ಲರೊಡನೆ ಮಾತ್ರವಲ್ಲ, ಪ್ರತಿಸ್ಪರ್ಧಿ ಕಂಪನಿಗಳೊಂದಿಗೂ ಕೂಡ ಉತ್ತಮ ಬಾಂಧವ್ಯ ಹೊಂದಿದ್ದರು. ಹೊಂಡಾದೊಂದಿಗೆ ಬೇರ್ಪಟ್ಟಾಗಲೂ ಅಷ್ಟೇ ಬಹು ಗೌರವಯುತವಾಗಿ ನಡೆದುಕೊಂಡರು. ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರ ಈ ಗುಣ ಹೀರೋ ಕಂಪನಿಗೆ ಬಹಳ ಸಹಕಾರಿಯಾಯಿತು. ಹೊಸ ಪ್ರಯೋಗಗಳನ್ನು ರಿಸ್ಕ್ ತೆಗೆದುಕೊಂಡು ಮಾಡಿದರು. ಸ್ಕೂಟರ್ಗಳೇ ಭಾರತದ ರಸ್ತೆಗಳೆಲ್ಲ ಓಡುತ್ತಿದ್ದ ಸಮಯದಲ್ಲಿ ಮೋಟಾರ್ ಬೈಕ್ ನಿರ್ಮಾಣ ಮಾಡಿ ಯಶಸ್ಸು ಕಂಡರು. ತಮ್ಮ ಪ್ರತಿಸ್ಪರ್ಧಿಗಳು ನಮಗೆ ನೀಡಬಹುದಾದ ಅತಿದೊಡ್ಡ ಹೊಗಳಿಕೆ ಎಂದರೆ ನಮ್ಮನ್ನು ಅನುಸರಿಸುವುದು. ಹಾಗೆ ಆಯಿತು ನೋಡಿ. ಆಗ ಸ್ಕೂಟರ್ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿದ್ದ ಬಜಾಜ್ ಕಂಪನಿ ಮೋಟಾರ್ ಬೈಕ್ ತಯಾರಿಕೆಗೆ ಇಳಿಯಲೇಬೇಕಾಯಿತು. ಅಷ್ಟೇ ಅಲ್ಲ, ಸಹೋದರರು ಮಕ್ಕಳ ನಡುವೆ ಮನಸ್ತಾಪ ಬಂದರೆ ಕಂಪನಿಯ ಹೆಸರು ಹಾಳಾಗುತ್ತದೆ ಎಂದು ವ್ಯವಹಾರವನ್ನು ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ವರ್ಗಾಯಿಸಿದ್ದರು. ಇವೆಲ್ಲವುಗಳ ಜೊತೆಗೆ ಕೆಲಸದ ಮೇಲಿನ ಅಪ್ಪಟ ಪ್ರೀತಿ. 92ರ ವಯಸ್ಸಿನಲ್ಲಿ ಮೃತಪಟ್ಟ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರು ಕೊನೆಯವರೆಗೂ ದಿನವೂ ಕಚೇರಿಗೆ ಹೋಗಿ ಕೆಲಸ ನಿರ್ವಹಿಸುತ್ತಿದ್ದರು.
ಭಾರತದಲ್ಲಿ ಫುಟ್ಬಾಲ್ ಅಭಿವೃದ್ಧಿಗೆ ಸಹಕಾರ ನೀಡುತ್ತಿರುವ ಹೀರೋ ಮೋಟೋಕಾರ್ಪ್ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನು ಕೂಡ ಮರೆತಿಲ್ಲ. ಕೋವಿಡ್ ಸಂದರ್ಭದಲ್ಲಿ 100 ಕೋಟಿ ರೂಪಾಯಿ ದಾನ ನೀಡಿರುವ ಕಂಪನಿ ಬೇರೆ ಬೇರೆ ವಿಭಾಗಗಳಲ್ಲಿ ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿದೆ. ಖಾಲಿ ಜೇಬು ಸಾಧಕರನ್ನ ಸಾಧನೆ ಮಾಡುವ ವಿಭಾಗದಿಂದ ಬೇರೆ ಮಾಡಲು ಸಾಧ್ಯವಿಲ್ಲ ಅಥವಾ ತಡೆಯಿಲ್ಲ ಎಂಬುದಕ್ಕೆ ಅತ್ಯುತ್ತಮ ಉದಾಹರಣೆ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಮತ್ತವರ ಹೀರೋ ಕಂಪನಿ. ನಮಗೆ ವೈಫಲ್ಯಗಳಿಗೆ 40 ಮಿಲಿಯನ್ ಕಾರಣಗಳಿರುತ್ತವೆ, ಆದರೆ ಒಂದು ನೆಪವಿರುವುದಿಲ್ಲ ಎಂದು ರುಡ್ಯಾರ್ಡ್ ಕಿಪ್ಲಿಂಗ್ ಹೇಳಿದರು. ಯಶಸ್ವಿಗಳು ನೆಪಗಳನ್ನು ನೀಡುವುದಿಲ್ಲ, ಅವರು ಫಲಿತಾಂಶಗಳನ್ನು ಉಂಟು ಮಾಡುತ್ತಾರೆ. ನೆಪಗಳ ತಳಹದಿಯಲ್ಲಿ ಮಹಾನ್ ಬದುಕು ಎಂದೂ ರೂಪುಗೊಳ್ಳುವುದಿಲ್ಲ. ನೆಪಗಳನ್ನು ನಿಲ್ಲಿಸಿ ಅವುಗಳನ್ನು ಬಹಳಷ್ಟು ಸ್ವಯಂಕೃತ ಭ್ರಮೆಗಳೆಂದು ತಿಳಿಯಬೇಕಾಗಿದೆ. ಅವು ನೀವು ಮಾಡಲು ಹೆದರುವುದನ್ನು ಮಾಡದೆ ತಪ್ಪಿಸಿಕೊಳ್ಳಲು ರೂಪಿತವಾದವು. ಹೌದು, ಪ್ರತಿಯೊಂದು ನೆಪದ ಅಡಿಯಲ್ಲಿ ಒಂದು ಹೆದರಿಕೆ ವಾಸವಾಗಿರುತ್ತದೆ. ಬದಲಾವಣೆಯ, ಅಜ್ಞಾತದ, ವೈಫಲ್ಯದ, ಯಶಸ್ಸಿನ ಹೆದರಿಕೆಗಳು ಅವು. ಇಂದು ನಮ್ಮನ್ನು ನೆಪಗಳತ್ತ ಒಯ್ಯುವ ಸೇತುವೆಗಳನ್ನು ಸುಡುವ ದಿನವಾಗಲಿ. ಇಂದು ನಿಮ್ಮ ಸೋಲಿನ ಜೀವನ ಪಥದ ಸ್ವಲ್ಪ ಆಚೆ ಇರುವ ಸಾಧ್ಯತೆಗಳತ್ತ ಹೆಜ್ಜೆ ಹಾಕುವ ದಿನಗಳಾಗಬಹುದು. ಇಂದು ನೀವು ಹುದ್ದೆ ಇಲ್ಲದ ಮುಂದಾಳಾಗುವ ದಿನವಾಗಬಹುದು ಮತ್ತು ನಿಮ್ಮ ಅಸಲಿ ಮಹಾನತೆಯನ್ನು ತಲುಪುವ ದಿನಗಳಾಗಬಹುದು. ನೆಪಗಳ ತಳಹದಿಯಲ್ಲಿ ಮಹಾನ್ ಬದುಕು ಎಂದೂ ರೂಪುಗೊಳ್ಳುವುದಿಲ್ಲ. ನೆಪಗಳನ್ನು ನಿಲ್ಲಿಸಿ ಸಾಧಕರಾಗುವ ಮಾರ್ಗಸೂಚಿಯನ್ನು ನಾವೆಲ್ಲರೂ ಪತ್ತೆ ಹಚ್ಚಬೇಕಾಗಿದೆ. ಧನ್ಯವಾದಗಳು.
ವಾರದ ಕತೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45ಕ್ಕೆ ಹಾಗೂ ಸಂಜೆ 4:45ಕ್ಕೆ. ಇದು JSS radio ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.